ಬನ್ನಿ ಅಜ್ಜಿ, ಬನ್ನಿ. ಇದೇನು ಕೊಟ್ಟಿದ್ದಾರೆ ಅಜ್ಜಿ?
ಲಿಂಬಣ್ಣು ಅಲ್ಲಿ ಕಟ್ಟಕ್ಕೆ.
ಮಣ್ಣ, ನಿಂಬೆಹಣ್ಣ?
ಲಿಂಬಣ್ಣು, ಹಾಂ, ಲಿಂಬಣ್ಣು.
ಅದ ಏನು ಪ್ರಾಬ್ಲಮ್ ಇತ್ತು ಅಜ್ಜಿ ನಿಮಗೆ?
ಮಗನ ಮದುವೆಗಾಯ್ತು.
ಹೌದಾ?
ಹಾಂ, ನಾವು ಚಾಮರಾಜಪೇಟೆಯಿಂದ ಬಂದ್ವಿ.
ಯಾವ ಎಲ್ಲಿಂದ ಬಂದಿದ್ದೀರಾ ನೀವು? ಚಾಮರಾಜಪೇಟೆಯಿಂದನಾ? ಹಿಂಗೆ ಹೆಂಗೆ ಗೊತ್ತಾಯಿತು ಅಜ್ಜಿ ನಿಮಗೆ?
ಇದು ಟಿ ವಿ ಯೂಟ್ಯೂಬ್ನಲ್ಲಿ ನೋಡಿ ಬಂದೆ.
ಹೇ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಿಮ್ಮೆಲ್ರಿಗೂ renuka yalamma ದೇವಸ್ಥಾನದಲ್ಲಿ ಸ್ವಾಗತ. ಗೈಸ್, ಇವತ್ತು ಅಮಾವಾಸ್ಯೆ ದಿನ, ಮತ್ತೆ ಒಂದು ಸರಿ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಅಮ್ಮನವರ ಆಶೀರ್ವಾದದಿಂದ ನನ್ನ ಈ ವಿಡಿಯೋ ಭಾಳ ಜನಗಳಿಗೆ ಹೆಲ್ಪ್ಫುಲ್ ಆಗ್ತಾ ಇದೆ ಅಂತ ತಿಳ್ಕೊಳ್ತೀನಿ. ಗೈಸ್, ಆ್ಯಕ್ಚುಲಿ ಇವತ್ತಿನ ದಿನ ಭಾಳ ವಿಶೇಷವಾಗಿತ್ತು. ಯಾಕಂದರೆ ಅಮ್ಮನವರ ಮಹಿಮೆ ಇವತ್ತು ಇನ್ನೂ ಜಾಸ್ತಿ ನನಗೆ ನೋಡೋಕ್ಕೆ ಸಿಗ್ತು. ಆ್ಯಕ್ಚುಲಿ ಅಜ್ಜರು ಅಂದರೆ ಮನೆಯಲ್ಲಿ ಕಷ್ಟ ಇರೋರು ಬಹಳ ಜನ ಬಂದಿದ್ರು ಇವತ್ತು. ನನ್ನ ವಿಡಿಯೋ ನೋಡ್ಕೊಂಡು ಬಂದಿದ್ರು. ಅಮ್ಮನವರ ಆಶೀರ್ವಾದದಿಂದ ಎಲ್ಲರ ಕಷ್ಟನೂ ಪರಿಹಾರ ಆಗಿದೆ ಗೈಸ್. ಇವತ್ತು ಇಲ್ಲಿ ಬೇವಿನ ಮರ ಅಂತ ಹೇಳಿದ್ನಲ್ಲ ಗೈಸ್, ಜೋಡಿ ಬೇವಿನ ಮರ ಅಂತ ಹೇಳಿದ್ನಲ್ಲ, ಬಹಳ ಅದ್ಭುತವಾಗಿ ಕಷ್ಟ ಇರೋರು, ಏನೋ ಮದುವೆ ಆಗಿಲ್ಲ, ಮನೆ ಲೆಕ್ಕಾಚಾರ, ದುಡ್ಡಿನ ಕಾಸಿನ ವ್ಯವಹಾರಗಳು ಎಲ್ಲ ಸಹ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಈ ಸದ್ಯಕ್ಕೆ ಮಂಗಳಾರತಿ ತಗೊಳ್ಳಿ, ಎಲ್ಲ ಸೇರಿ ನಾವು renuka yalamma devi ಹತ್ರ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಮಂಗಳಾರತಿ ತಗೊಂಡು ಎಲ್ಲ ಪರಿಹಾರ ಮಾಡಿಸ್ಕೊಳ್ಳೋಣ. ಗೈಸ್, ಈ ವಿಡಿಯೋದಲ್ಲಿ ನಿಮ್ಗೇನಾದರೂ ಒಂಚೂರು ಇಷ್ಟ ಆದರೆ ಈ ವಿಡಿಯೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ. ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಬರ್ತದೆ ಈ ಚಾನಲಲ್ಲಿ ಅಂತ ಹೇಳ್ತಾ ಗೈಸ್, ಇವತ್ತು ಗೈಸ್ ವಿಶೇಷವಾಗಿ ಜಾಸ್ತಿ ಜನ ಇವತ್ತು ಸೇರಿದ್ರು ಅಮಾವಾಸ್ಯೆ ದಿನ. ಆ್ಯಕ್ಚುಲಿ ಅಮ್ಮನವ್ರ ಹತ್ರ ಕಷ್ಟ ಹೇಳ್ಕೊಳ್ಳೋದಂದ್ರೆ ಕೆಲವರು ಕಣ್ಣೀರು ಹಾಕಿದ್ರು, ಕೆಲವರು ನನಗೆ ಒಳ್ಳೇದಾಗಿದೆ ಅಂತ ಹೇಳಿದ್ರು. ಆ ಅದ್ಭುತವೆಲ್ಲ ನೀವು ನೋಡ್ತೀರಾ ಮುಂದೆ ಬರೋ ಈ ಇದರಲ್ಲಿ ನೋಡಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳೇನಾದರೂ ಇದ್ದರೆ ಇಲ್ಲಿ ಬಂದು ಪರಿಹಾರ ಮಾಡಿಸ್ಕೊಳ್ಳಿ ಅಮ್ಮನವ್ರ ಹತ್ರ. ನಿಮ್ಮ ಎಲ್ಲರ ಕಷ್ಟವು ತೀರುತ್ತೆ ಅಂತ ತಿಳ್ಕೊಳ್ತಾ ಮುಂದಕ್ಕೆ ವಿಡಿಯೋದಲ್ಲಿ ಏನಿದೆ ನಾವೆಲ್ಲ ಆರಾಮಾಗಿ ನೋಡಿ, ವಿಶೇಷತೆಗಳೇನು ಅಮ್ಮನವ್ರದ್ದು, ಯಾವ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ಕೊಟ್ಟರೆ ಎಲ್ಲ ನಾನು ಪೂಜಾರಿಗಳ ಹತ್ರ ಮಾತಾಡಿದ್ದೀನಿ. ಈ ಸದ್ಯಕ್ಕೆ ನೀವು ಸಹ ಮಂಗಳಾರತಿ ತಗೊಳ್ಳಿ, ದೇವ್ರು ಎಲ್ರಿಗೂ ಒಳ್ಳೇದು ಮಾಡ್ತಾನೆ ಅನ್ನೋ ಗ್ಯಾರಂಟಿ ಗೈಸ್. ಗೈಸ್, ಇವತ್ತಿನ ದಿನ ಇಷ್ಟೊಂದು ಜನ ಬರೋ ಕಾರಣ ಏನಂದರೆ, ಅಮ್ಮನವ್ರ ಹತ್ರ ಮೊದಲಿಂದನೇ ಬಂದು ಅವರ ಕಷ್ಟಗಳ ಪರಿಹಾರ ಮಾಡಿಸ್ಕೊಂಡು ಹೋಗೋರು ಇದ್ದಾರೆ. ಇದರಲ್ಲಿ ನನ್ನ ಚಾನಲ್ ಮೂಲಕ ಬಂದವರು ಸಹ ಇದ್ದಾರೆ. ಆ್ಯಕ್ಚುಲಿ ನನಗಂತೂ ಖುಷಿ ಆಗ್ತಾ ಇದೆ, ಯಾಕಂದರೆ ನನ್ನ ಚಾನಲ್ ನೋಡಿಕೊಂಡು ಬಂದು ಅಮ್ಮನವ್ರ ಹತ್ರ ಪರಿಹಾರ ಮಾಡಿಸ್ಕೊಂಡು ಹೋದವರು ಜಾಸ್ತಿ ಜನ ಇದ್ದಾರೆ ಗೈಸ್. ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಯಾವಾಗಲೂ ನೂರು ಪರ್ಸೆಂಟ್ ವಿಡಿಯೋ ಮಾಡ್ತೀನಿ. ಅಲ್ಲಿ ನಿಜಾಯಿತಿ ಇದ್ದರೆ ಮಾತ್ರನೇ ಮಾಡ್ತೀನಿ ಗೈಸ್.
ಇದೇನು ಕೊಟ್ಟಿದ್ದಾರೆ ಅಜ್ಜಿ?
ಲಿಂಬಣ್ಣು ಅಲ್ಲಿ ಕಟ್ಟಕ್ಕೆ.
ಮಣ್ಣ, ನಿಂಬೆಹಣ್ಣ?
ಲಿಂಬಣ್ಣು. ಹಾಂ, ಲಿಂಬಣ್ಣು.
ಅದ ಏನು ಪ್ರಾಬ್ಲಮ್ ಇತ್ತು ಅಜ್ಜಿ ನಿಮಗೆ?
ಮಗನ ಮದುವೆಗಾಯ್ತು.
ಹೌದಾ?
ಹಾಂ, ನಾವು ಚಾಮರಾಜಪೇಟೆಯಿಂದ ಬಂದಿದ್ದೀವಿ.
ಯಾವ ಎಲ್ಲಿಂದ ಬಂದಿದ್ದೀರಾ ನೀವು? ಚಾಮರಾಜಪೇಟೆಯಿಂದನಾ? ಹಿಂಗೆ ಹೆಂಗೆ ಗೊತ್ತಾಯಿತು ಅಜ್ಜಿ ನಿಮಗೆ?
ಇದು ಟಿ ವಿ ಯೂಟ್ಯೂಬ್ನಲ್ಲಿ ನೋಡಿ ಬಂದೆ.
ಹೌದಾ? ಓಕೆ. ಅಂದರೆ ನನ್ನ ಚಾನಲಿಂದನೇ ಬಂದಿದ್ದೀರಾ ನೀವು?
ಹಾಂ ಹಾಂ, ಇರ್ಬೋದು ಅನ್ಸುತ್ತೆ, ಇರ್ಬೋದು ಅನ್ಸುತ್ತೆ.
ಹಾಂ, ಹೌದಾ? ಇದು ಫಸ್ಟ್ ಟೈಮಾ ನಿಮ್ಮದು?
ಹಾಂ, ಹೌದು,
ಹೆಂಗೆ ಅನ್ನಿಸ್ತು ನಿಮಗೆ ದೇವಸ್ಥಾನಕ್ಕೆ ಬಂದು?
ಚೆನ್ನಾಗಿದೆ. ಫಸ್ಟ್ ಟೈಮ್ ಬಂದಿದ್ದೀನಿ, ಇದು ಎರಡನೇ ಸಾರಿ.
ಹಾಂ ಹಾಂ, ಹೌದು, ಎರಡನೇ ಸರಿನಾ? ಅಂದರೆ ವಿಶ್ವಾಸ ಮಾಡ್ತಾ ಇದ್ದೀರಾ ಅಮ್ಮನವ್ರಿಗೆ?
ಖಂಡಿತ.
ಹೌದಾ? ಏನಾದರೂ ಒಳ್ಳೇದಾಗ್ತಾ ಇದೆ ನಿಮಗೆ?
ಖಂಡಿತ ಆಗುತ್ತೆ, ಮನಸ್ಸು ನೆಮ್ಮದಿ ಇದೆ.
ಹಾಂ ಹಾಂ ಹಾಂ, ನೆಮ್ಮದಿ ಇದೆಯಾ ಇವಾಗ?
ಹಾಂ, ಇದೆ, ಖಂಡಿತ ಇದೆ.
ಅದಕ್ಕೆ ನೀವು ಎರಡನೇ ಸಾರಿ ಬಂದಿದ್ದೀರಾ ಅಂತ ಅರ್ಥ ಅಲ್ಲ?
ಹೌದೌದು, ಬರಕ್ಕೆ ಹೇಳಿದರು ಸ್ವಾಮಿಯವರು, ಬಂದಿದ್ದು.
ಹಾಂ ಹಾಂ, ಓಕೆ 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 ಓಕೆ, ಧನ್ಯವಾದ ಆಂಟಿ.
Thank you.
Guys, ನಂಬಿದರೆ ಭಗವಂತ, ಇಲ್ಲಂದರೆ ಕಲ್ಲು, ಇಲ್ಲಂದರೆ ಮಣ್ಣು. ಯಾಕಂದರೆ ಒಂದಿನ ನಾವೆಲ್ಲ ಸಹ ಆ ಮಣ್ಣಿಗೆ ಸೇರಬೇಕು. ಪ್ರಪಂಚದಲ್ಲಿ ಇರೋರು, ಅಕ್ಕಪಕ್ಕದಾಗಿರೋರು ಸಹ ನಮಗೆ ಕಷ್ಟಗಳು ಕೊಡ್ತಾನೆ ಇರ್ತಾರೆ. ಆ್ಯಕ್ಚುಲಿ ಗೊತ್ತೇ ಆಗಲ್ಲ ಜನಗಳಿಗೆ, ನಾವು ನೂರು ವರ್ಷ ಅಂತೂ ಯಾರೂ ಇರಲ್ಲ ಗೈಸ್. ಎಷ್ಟು ಜನ ಕಷ್ಟ ಪಡಲಿ, ಏನೇ ಮಾಡಲಿ, ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನೂರು ವರ್ಷ ಇರ್ತೀರೇ ಹೊರತು ನಾವು ಕೆಟ್ಟದ್ದು ಮಾಡಿದ್ರೆ ಯಾವಾಗಲೂ ನೂರು ವರ್ಷ ಬದುಕಕ್ಕೆ ಸಾಧ್ಯವೇ ಇಲ್ಲ. ನನ್ನ ವಿಡಿಯೋ ಮೂಲಕ ಏನು ಮೆಸೇಜ್ ಕೊಡ್ತಾ ಇದ್ದೆ ಅಂದರೆ ನಿಮಗೆಲ್ರಿಗೂ ಸಹ ನಾನು ಹೇಳ್ತಾ ಇದ್ದೀನಿ, ಒಂದು ಒಳ್ಳೆಯ ಕೆಲಸ, ಒಂದು ದಿನಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ಯಾವಾಗಲೂ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಅಮ್ಮನವರು ಕೊಡ್ತಾನೆ ಇರ್ತಾರೆ. ಅದು ಯಾವ ದೇವರೇನೋ ಆಗಲಿ, ನಾವು ಬೇರೆಯವ್ರಿಗೂ ಕಷ್ಟ ಕೊಟ್ಟರೆ ಮಾತ್ರ ನಮ್ಗೆ ಕಷ್ಟ ಬರೋದು. ಬೇರೆಯವರು ನೂರು ಸರಿ ಕಷ್ಟ ನಮಗೆ ಕೊಟ್ಟರು ಕೂಡ ಭಗವಂತನ ಒಂದು ಸರಿ ಆದರೂ ನಮ್ಮ ಕಡೆ ನೋಡೇ ನೋಡ್ತಾನೆ ಅನ್ನೋ ನನ್ನ ನಂಬಿಕೆ ಗೈಸ್. ನಿಜವಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಮಹಾ ಇದೇ ನಡೆದಿತ್ತು ಗೈಸ್. ಆ್ಯಕ್ಚುಲಿ ಇವತ್ತು ಅಮಾವಾಸ್ಯೆ ದಿನ ನೋ ನೀವು ನೋಡ್ತೀರಾ ಸಹ ಇಲ್ಲಿ ಏನು ನಡೀತದೆ ಅಂತ. ಎಲ್ಲಿ ಭಗವಂತನ ಇರ್ತಾನೋ ಅಲ್ಲಿ ಜನಗಳು ಇರೇ ಇರ್ತಾರೆ ಅಂತ ನನ್ನ ನಂಬಿಕೆ. ನಮ್ಮ ಕಷ್ಟಗಳು ನಾವೇ ತಗೊಳ್ತೀವಿ ಗೈಸ್. ಬೇರೆಯವರು ಕಷ್ಟ ಕೊಟ್ರೂ ಭಗವಂತನ ನಾವು ಕ ನಾವು ಖುಷಿಯಾಗಿದ್ದಾಗ ಭಗವಂತನ ನೆನೆಸಲ್ಲ. ನಾವು ಕಷ್ಟದಲ್ಲಿರುವಾಗ ಭಗವಂತನ ನೆನೆಸ್ಕೊಂಡು ಪೂಜೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ ಗೈಸ್. ಅದೇ ಡೈಲಿ ಭಗವಂತ ಜ್ಞಾನ ಮಾಡಿ ಒಂದು ಐದು ನಿಮಿಷ ಮಾಡಿದ್ರೆ ನಮ್ಮ ಜೀವನದಲ್ಲಿ ಯಾವಾಗಲೂ ಕಷ್ಟ ಇರಲ್ಲ ಗೈಸ್. ಗೈಸ್, ಅಮ್ಮನವರು ಇವಾಗ ಅಲಂಕಾರ ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಅದ್ದನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ನಿಜಾಯಿತಿಯಾಗಿ. ಯಾಕಂದರೆ ಕಣ್ಣಲ್ಲಿ ನೋಡಿ, ಕಿವಿಯಲ್ಲಿ ಕೇಳಿ ಮತ್ತು ವಿಶ್ವಾಸ ಮಾಡಿಲ್ಲ ಅಂದರೆ ಅದು ತಪ್ಪಾಗುತ್ತೆ ಗೈಸ್. ದೇವರಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ ಅಂತ ಲೆಕ್ಕ. ಇವತ್ತು ಅಮಾವಾಸ್ಯೆ ದಿನ ಅಂತ ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ವಿಶೇಷವಾಗಿ ಪೂಜೆಗಳು ನಡೆಯುತ್ತೆ. ನೀವು ಸಹ ಇದರಲ್ಲಿ ಭಾಗವಹಿಸಬೇಕು. ಇಲ್ಲಿ ಯಾರು ದುಡ್ಡು ಕಾಸಿನ ವ್ಯವಹಾರ ಅಂತೂ ಇಲ್ಲೇ ಇಲ್ಲ ಗೈಸ್. ಆ್ಯಕ್ಚುಲಿ ನೀವು ನಿಮ್ಮ ಕಷ್ಟ ಇದ್ದರೆ ಬನ್ನಿ, ಅಮ್ಮನವ್ರ ಹತ್ರ ಹರಕೆ ಹೊತ್ಕೊಳ್ಳಿ, ಹೋಗಿ ನಿಮ್ಮ ಕಷ್ಟಗಳು ತೀರಿದ್ರೆ ಬಂದು ಅಮ್ಮನವ್ರಿಗೆ ನಿಮ್ಮ ಇಷ್ಟ ಅನುಸಾರ ಏನಾದರೂ ಸಹಾಯ ದೇವಸ್ಥಾನಕ್ಕೆ ಕೊಡ್ಬೇಕಂದ್ರೆ ನೀವು ಕೊಡಿ, ಇಲ್ಲ ಅಂದರೆ ಯಾರು ನಿಮ್ಮ ಹತ್ರ ಒಂದು ರೂಪಾಯಿ ಕೂಡ ಕೇಳಲ್ಲ ಗೈಸ್. ಅಷ್ಟೊಂದು ನಿಜಾಯಿತಿ ಐತೆ ಇಲ್ಲಿ. ಎಲ್ಲಮ್ಮ renuka yalamma ದೇವಸ್ಥಾನ ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲೇ ಐತೆ. ಅಲ್ಲಿ ಅಮ್ಮನವ್ರನ್ನ ದರ್ಶನ ಮಾಡಿಕೊಂಡು ಇವರೆಲ್ಲ ಅಕ್ಕ ತಂಗಿಯರು ಗೈಸ್, ಎಲ್ಲರನ್ನೂ ಕಾಪಾಡ್ತಾರೆ ಶಕ್ತಿ ದೇವತೆಗಳು ಎಲ್ಲ ಶಕ್ತಿ ದೇವತೆಗಳು. ಇನ್ನೊಂದೇನು ಉಪಾಯ ಅಂದರೆ, ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹತ್ರ ದುಡ್ಡು ಇಲ್ಲಾಂದ್ರೂ ಸರಿ ಕರ್ಪೂರ ಹಚ್ಕೊಂಡು ಮಾತ್ರ ಬನ್ನಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಇದು ನೆಲಮಂಗ್ಲದ ಹತ್ರ ಮೈನಿಂಗ್ನಲ್ಲಿ ಸರ್.
ಹೌದಾ? ಇಲ್ಲಿಗೆ ಬನ್ನಿ, ಅವ್ರು ಸುತ್ತಾಗ್ತಾ ಇದ್ದಾರೆ ಎಲ್ಲರೂ. ಬನ್ನಿ ಹಂಗೆ ಬನ್ನಿ ಬನ್ನಿ ಬನ್ನಿ. ಏನು ಸಮಸ್ಯೆ ಇತ್ತಮ್ಮ ನಿಮಗೆ?
ನಮಗೆ ಮನೆದು ಪ್ರಾಬ್ಲಮ್ ಇತ್ತು ಸರ್, ಯಾವುದೋ ದುಡ್ಡು ಬರಬೇಕಾಗಿತ್ತು, ಬಂದಿರಲಿಲ್ಲ.
ಹಾಂ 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 ಹಾಂ
ಅದಕ್ಕೆ ನಿಮ್ಮದು ಯೂಟ್ಯೂಬ್ ನೋಡ್ದೋ, ತಾಯಿ ಏನೋ ಒಳ್ಳೇದು ಮಾಡ್ಬೋದೇನೋ, ಕೊಡಿಸ್ಬೋದೇನೋ, ನಮ್ಮ ಮನೆ ಕಷ್ಟ ತೀರಿಸ್ಬೋದೇನೋ ಅಂತ ಬಂದಿದ್ದೀವಿ.
ಹಾಂ ಅಂತ ನಂಬಿಕೆಯಿಂದ ಬಂದಿದ್ದೀರಾ ನೀವು?
ನಂಬಿಕೆಯಿಂದ ಬಂದಿದ್ದೀವಿ.
ಹೌದಾ? ಇದೇನಿದು ಕೈಯಲ್ಲಿ?
ಇದು ಕಂಕ್ ಇದು ಮುಡುಪು ಕಟ್ಟಿ ಐದು ವಾರ ಅಂತ ಹೇಳಿ ಹೇಳಿದಳಮ್ಮ.
ಹಾಂ ಹಾಂ ಓಕೆ.
ಅದಕ್ಕೆ ಕಟ್ಟಕ್ಕೆ ಪ್ರದಕ್ಷಿಣೆ ಹಾಕ್ತಾ ಇದೀವಿ.
ಅಮ್ಮನ ಮೇಲೆ ವಿಶ್ವಾಸ ಮಾಡ್ತಾ ಇದ್ದೀರಾ?
ಐದು ಹ್ಞೂ
ಒಳ್ಳೇದಾಗುತ್ತಂತ?
ಆಗುತ್ತೆ ಅಂತ ನಂಬಿದ್ದೀವಿ, ನಂಬ್ಕೊಂಡ್ ಬಂದಿದ್ದೀವಿ.
ಹೌದಾ? ಅಷ್ಟೇ ನಂಬಬೇಕು, ನಿಮ್ಮ ಕೆಲಸ ನೂರಕ್ಕೆ ನೂರು ಪರ್ಸೆಂಟ್ ಆಗುತ್ತೆ ಅಲ್ಲ?
ಹ್ಞೂ ಆಯಿತು ಸರ್, ಆಗುತ್ತೆ.
ನಂಬಿ ಬಂದಿದ್ದೀರ ಅಂತ ಆಗೇ ಆಗುತ್ತೆ, ಯಾವುದೇ ದೇವಸ್ಥಾನ ಇರಲಿ. ಹ್ಞೂ ಸರಿ ಅಮ್ಮ, ಒಳ್ಳೇದಾಗಲಿ ನಿಮಗೆ. Thank you.
ಹ್ಞೂ ಆಯಿತು ಸರ್.
ಹ್ಞೂ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಆ ಪ್ರಾಬ್ಲಮ್ಮು ಹೆಂಗೆ ಸಾಲ್ವ್ ಆಗ್ತದೆ ಅದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳ್ಕೊಡಿ.
ಮುಡಿ ವಿಶೇಷತೆ ಏನು ಅಂದರೆ, ಮನೆಗಳಲ್ಲಿ ಏನೇ ತೊಂದರೆ ಆಗಿರ್ಬೋದು, ಮಾಟ ಮಂತ್ರಗಳ ಕಾಟ ಇರುತ್ತೆ, ದೇವಭೂತಗಳ ಕಾಟ ಇರುತ್ತೆ, ಇಲ್ಲ ಮನೇಲಿ ನೆಮ್ಮದಿ ಇರಲ್ಲ, ಇಲ್ಲ ಯಾವ್ದನ್ನ ಕೇಸ್ ವಿಚಾರವಾಗಿರ್ಬೋದು, ಮತ್ತೆ ಮದುವೆಗೆ ಹುಡುಕ್ತಾ ಇರ್ತಾರೆ, ಅದು ಸಿಗ್ ಹೆಣ್ಣು ಸಿಗದೆ ಅಂತ ಕಾ ಇದಿರುತ್ತೆ ಅಂತ ಇದ್ರಲ್ಲಿ ಏನು ಮಾಡ್ತಾರೆ, ಮುಡಿ ಕಟ್ತಾರೆ. ಅಮ್ಮನ ಹೆಸರಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ಅಮ್ಮನಿಂದ ಮಂತ್ರಿಸ್ಕೊಂಡಿರೋ ನಿಂಬೆ ಹಣ್ಣು ಅದೆಲ್ಲ ಹಾಕಿ ಮುಡಿ ಮಾಡ್ಕೊಡ್ತೀವಿ ನಾವು. ಅದ್ರಿಗೆ ಹಾಕೋದ್ರಿಂದ ಐಟಮ್ ಎಲ್ಲ ಹಾಕಿ ನಾವು ಮುಡಿ ಮಾಡ್ಕೊಡ್ತೀವಿ.
ಓಕೆ,
ಅದನ್ನ ತಗೊಂಡೋಗಿ ಇಲ್ಲಿ ದೇವಸ್ಥಾನ ಹತ್ರ ನಾವು ಕೊಡ್ತೀವಲ್ವ, ಆ ಮುಡಿನ ತಗೊಂಡೋಗಿ ದೇವಸ್ಥಾನ ಒಂಬತ್ತು ಪ್ರದಕ್ಷಿಣೆ ಹಾಕಿ ಜೋಡಿ ಬೇವಿನ ಮರ ಕಟ್ಟಿದ್ದೇ ಆಯಿತು ಅಂದರೆ, ಜೋಡಿ ಬೇವಿನ ಮರ ಕಟ್ಟಿದ್ದೇ ಆಯಿತು ಅಂದರೆ ಆ ಕಾರ್ಯ ನಡೆದೇ ನಡೆಯುತ್ತೆ ಅನ್ನೋದು ನಂಬಿಕೆ.
ಹೌದಾ? ಅಲ್ಲ, ಇನ್ನು ಏನಾದರೂ ಸಮಸ್ಯೆಗಳಿದ್ರೆ ಎಲ್ಲ ಸಮಸ್ಯೆ
ನಡ್ಸ್ಕೊಡ್ತಾಳೆ. ಸಮಸ್ಯೆ ಎಲ್ಲ ಆರೋಗ್ಯ ಸಮಸ್ಯೆಯಿಂದ ಹಿಡಿದು ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಈಗ ಹಾಸ್ಪಿಟ್ಲಲ್ಲಿ ಇನ್ನು ಡಾಕ್ಟರ್ ಹೇಳಿರ್ತಾರೆ ಇನ್ನು ಉಳಿಯೋದೇ ಇಲ್ಲ ಇವರು ಅಂತ, ಅಂತ ಸಮಯದಲ್ಲೂ ಬೇಕಾದ್ರೆ ಬನ್ನಿ, ಅಮ್ಮನ ಮುಂದೆ ನಾವು ಬದುಕಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಅಲ್ಲ, ಮನೆಯಲ್ಲಿದ್ದರೆ ಅವ್ರು ಬರೋಕ್ಕಾಗಲ್ಲ ಅಂದರೆ ಅದಕ್ಕೇನಾದರೂ?
ಬರಲಿ ಮುಂದೆ ತಿಳಿಸ್ದಂಗೆ ಒಂದು ಅರ್ಶಿಣ ಬಟ್ಟೆ ತಗೊಂಡು ಒಂದು ನಿಂಬೆ ಹಣ್ಣು, ಅಮ್ಮ ಅರ್ಶಿನ ಕುಂಕುಮ ಸ್ವಲ್ಪ ಹಾಕ್ಬಿಟ್ಟು, ಅಮ್ಮನ ಭಂಡಾರ ಇದ್ರೆ ಅಮ್ಮನ ಭಂಡಾರ ಸ್ವಲ್ಪ ಹಾಕ್ಬಿಟ್ಟು, ಮೂರು ಎಲೆ ಬೇವಿನ ಸೊಪ್ಪು ಹಾಕ್ಬಿಟ್ಟು, ಅಮ್ಮ ನನಗೆ ಈ ರೀತಿ ತೊಂದರೆ ಇದೆ, ಇದು ನೀನು ಪರಿಹಾರ ಮಾಡಿಕೊಟ್ರೆ ನಿನ್ನ ಸ್ಥಳಕ್ಕೆ ನಾನು ಬರ್ತೀನಿ ಅನ್ನೋದೇ ಆಗಿ ಮುಡಿ ಕಟ್ಟಿ ಅಮ್ಮನ ಸ್ಥ ಕಳಶದ ಹತ್ರ ಇಟ್ಟು ಪೂಜೆ ಮಾಡಿದ್ರು ಅಂದರೆ ಅದನ್ನ ಅಮ್ಮ ಖಂಡಿತವಾಗಿ ನಡೆಸ್ಕೊಡ್ತಾಳೆ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹೌದಾ ಸ್ವಾಮಿ? ಅಲ್ಲ, ಇಲ್ಲಿಗೆ ಬಂದಮೇಲೆ ಅದೇನೋ ಒಂಬತ್ತು ವಾರನೋ ಐದು ವಾರನೋ ಅಂತ ಹೇಳ್ತಾ ಇದ್ರಲ್ಲ, ಅದು ಹೆಂಗೆ?
ಅದು ಒಂಬತ್ತು ವಾರ ಐದು ವಾರ ಅಂದರೆ ಅದು ಅಮ್ಮ ಹೇಳ್ತಾಳೆ, ಒಂಬತ್ತು ವಾರ ಮಾಡಬೇಕು ಇಲ್ಲ ಐದು ವಾರ ಮಾಡಬೇಕು ಅಂತ ಮುಡಿ ಕಟ್ಟಬೇಕು ಅಂತ ಅಮ್ಮ ಹೇಳ್ತಾಳೆ.
ಹ್ಞೂ
ಅದನ್ನ ಆ ರೀತಿ ಅವ್ರು ಮಾಡಿದ್ದೇ ಆಯ್ತು, ನಾವು ಮಾಡಬೇಕು.
ಹ್ಞೂ ಹ್ಞೂ ಅಂದರೆ ಅಮ್ಮ ಹೇಳಿದಷ್ಟು ನಾವು ಮಾಡಬೇಕು.
ಇನ್ನೇ ನಾವು ಹೇಳೋದಿಲ್ಲ, ಅಮ್ಮ ಹೇಳ್ತಾಳೆ ಇಷ್ಟು ವಾರ ಮಾಡಬೇಕು, ಇಷ್ಟು ಇಷ್ಟು. ಈಗ ಒಂದೊಂದು ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ. ಒಬ್ರಿಗೆ ಹನ್ನೊಂದು ವಾರ ಹೇಳ್ತಾಳೆ, ಒಬ್ರಿಗೆ ಒಂಬತ್ತು ವಾರ ಹೇಳ್ತಾಳೆ, ಒಬ್ರಿಗೆ ಮೂರು ವಾರ ಹೇಳ್ತಾಳೆ, ಒಬ್ರಿಗೆ ಐದು ವಾರ ಹೇಳ್ತಾಳೆ. ಆ ರೀತಿ ಐದು ವಾರ ಇಲ್ಲ ಮೂರು ವಾರ ಅದು ಮಾಡ್ಕೊಂಡು ಹೋದ್ರು ಅಂದ್ರೆ ಅದನ್ನ ಅವ್ರು ಪರಿಹಾರ ಮಾಡ್ಕೊಂಡು ಹೋಗ್ತಾರೆ.
ಹೌದಾ ಸ್ವಾಮಿ? ಆಯ್ತು ಸ್ವಾಮಿ, ಧನ್ಯವಾದಗಳು.
ಹ್ಮ್.
ಈ ಅಜ್ಜಮ್ಮನು ಚಾಮರಾಜಪೇಟೆಯಿಂದ ಬಂದಿದ್ದಾರೆ ಗೈಸ್. ಆ್ಯಕ್ಚುಲಿ ಅವ್ರ ಮಗನಿಗೆ ಮದುವೆ ಆಗಬೇಕು ಅಂತ ನನ್ನ ವಿಡಿಯೋ ನೋಡಿಕೊಂಡು ಬಂದಿದ್ದಾಳೆ ಆ ಅಮ್ಮನು. ಎರಡು ವಾರ ಆಗಿದೆ ಇವಾಗ ಅವರಿಗೆ, ಅಂದರೆ ಮದುವೆಗೆ ಹೆಣ್ಣು ಹುಡುಕೋಕ್ಕೆ ಸ್ಟಾರ್ಟ್ ಮಾಡಿದರು.
ಬನ್ನಿ
ಏನೋ ಆಗ್ತಾ ಇದೆ ಅಂತ ಹೇಳ್ತಾರೆ, ಅದಕ್ಕಾಗಿ ಮುಡಿ ಕಟ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ ನೀವು.
ಅಮ್ಮ, ಆರಾಮಾಗಿ ಜಾರ್ಗಿರ್ಲಿ.
ಆ್ಯಕ್ಚುಲಿ ನಿಜ ಇಲ್ಲ ಅಂದರೆ ಯಾರೂ ಬರಲ್ಲ ಗೈಸ್. ಯಾರಿಗೂ ಯಾರು ದುಡ್ಡು ಕೊಟ್ಟು ದೇವಸ್ಥಾನ ಹತ್ರ ಕರೆಯಲ್ಲ, ಅಮ್ಮನವರು ಕರೀತಾರೆ. ಯಾಕಂದರೆ ಅವರ ಭಾವನೆಯನ್ನು ತಿಳ್ಕೊಂಡು, ಅಂದರೆ ಅವರ ಕಷ್ಟಗಳನ್ನು ತಿಳ್ಕೊಂಡು ತಾನಾಗೆ ಅಮ್ಮನವರು ಕರೆಸ್ತಾರೆ. ಬೇವಿನ ಮರ ಚಮತ್ಕಾರವಂತೂ ಖಂಡಿತವಾಗೂ ಇದೆ ಗೈಸ್. ಈ ಬೇವಿನ ಮರ ನಾಲ್ಕು ಕೊಂಬುಗಳಲ್ಲಿ ನಾಲ್ಕು ದೇವರುಗಳಿರ್ತಾರೆ. ನೀವು ಒಂದು ಮುಡಿ ಕಟ್ಬಿಟ್ಟು ನಿಮ್ಮ ಮನಸಾರ ನೀವು ಅವ್ರ ಹತ್ರ ಏನಾದರೂ ಹರಕೆ ಹೊತ್ಕೊಂಡ್ರೆ ಅದು ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟು ಇಲ್ಲಿ ಪರಿಹಾರ ಅಂತೂ ಆಗೇ ಆಗುತ್ತೆ. ಆ ಅಮ್ಮ ಹೇಳ್ತಾ ಇದ್ರು, ನನಗೆ ಎರಡು ವಾರ ಆಯಿತು ಬಂದು, ನನಗೆ ಇವಾಗ ತಾನೇ ಹುಡುಗಿ ಅಂದರೆ ಹುಡುಗಿ ನೋಡೋಕೆ, ಅದಕ್ಕಾಗಿ ಮತ್ತೆ ಬಂದು ಅಮ್ಮನವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ನಾನು ಮತ್ತೆ ಹೋಗಿ ನನ್ನ ಮಗನಿಗೆ ಮದುವೆ ಆಗುತ್ತೆ ಅಂತ ಹೇಳ್ತಾ ಇದ್ಲು ಈ ಅಜ್ಜಿ.
ನಮಸ್ಕಾರ, ಎಲ್ಲಿಂದ ಬಂದಿದ್ಯಪ್ಪ?
ಸರ್ ನಮಸ್ತೆ ಸರ್. ನಾವು ಟಿನ್ ಫ್ಯಾಕ್ಟ್ರಿಯಿಂದ ಬಂದಿದ್ದೀವಿ ಸರ್.
ಹೌದಾ, ಏನು ಸಮಸ್ಯೆ ಇತ್ತು?
ಸ್ವಲ್ಪ ಕಷ್ಟ, ಪ್ರಾಣಕ್ಕೆ ಸರಿ ಇಲ್ಲ ಸರ್, ಅದಕ್ಕೆ ಬಂದೆ ಸರ್.
ಹೌದಾ, ಪ್ರಾಣ ಚೆನ್ನಾಗಿಲ್ಲ ಅಂದರೆ ಹೆಂಗೆ?
ಇಲ್ಲಾಂದರೆ ಗ್ರಹಚಾರ ಇರುತ್ತಲ್ಲ, ಅದಕ್ಕೆ ಬಂದೆ ಸರ್.
ಹಾಂ ಹಾಂ ಹಾಂ, ಓಕೆ. ಇಲ್ಲಿ ಯಾರು ಹೇಳಿದ್ರು ಇಲ್ಲಿ ದೇವಸ್ಥಾನ ಐತಂತ?
ಇಲ್ಲಿ ಇಲ್ಲಿ ಹೋಗ್ತಾ ಕಾಟಮ್ಮ ದೇವಸ್ಥಾನ ಹೋಗ್ತಾ ಇದ್ದೀವಿ ಸರ್, ಅದಕ್ಕೆ ನೋಡ್ಬಿಟ್ಟು ಬಂದೆ ಸರ್.
ಹಾಂ, ಹೌದಾ?
ಹ್ಞೂ ಸರ್,
ಏನು ಮೇ ಹೆಂಗೆ ಅಮ್ಮನ ಮೇಲೆ ವಿಶ್ವಾಸ ಬರ್ತಾ ಇದೆಯಾ?
ಬರ್ತಾ ಇದೆ ಸರ್, ಚೆನ್ನಾಗಿದೆ ಸರ್.
ಹೌದಾ, ಎಷ್ಟನೇ ಸರಿ ಬಂದಿದ್ರಿ ಇಲ್ಲಿ?
ಇಲ್ಲಿ ಎರಡನೇ ಸಲ ಸರ್. ಹ್ಞೂ ಸರ್, ಪರವಾಗಿಲ್ಲ ಸರ್, ಚೆನ್ನಾಗಿದೆ ಸರ್.
ಎರಡನೇ ಸರಿನಾ? ಏನು ಅನಿಸ್ತು ನಿಮಗೆ? ಹೌದಾ? ಅಲ್ಲ, ನಿಮ್ಮ ಕಷ್ಟಗಳೇನಾದರೂ ತೀರ್ತಾ ಇದೆಯಾ?
ಪರವಾಗಿಲ್ಲ ಸರ್, ಕಮ್ಮಿ ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ.
ಹೌದಾ, ಕಮ್ಮಿ ಆಗಿದೆಯಾ? ಅಂದರೆ ಅಮ್ಮನ ಮೇಲೆ ವಿಶ್ವಾಸ ಮಾಡ್ಕೊಂಡು ಜನ ಬರ್ಬೋದಾ ಜನಗಳು?
ವಿಷ ಬರ್ಬೋದು ಸರ್, ಬರ್ಬೋದು, ಚೆನ್ನಾಗಿದೆ ಸರ್.
ಹೌದಾ, ಅಂದರೆ ನಿಮಗೆಲ್ಲ ಒಳ್ಳೇದಾಗ್ತಾ ಇದೆ.
ಹ್ಞೂ ಸರ್, ಒಳ್ಳೆ ಒಳ್ಳೆ ಆಗ್ತಾಯಿದೆ ಸರ್, ಒಳ್ಳೆ ಆಗ್ತಾಯಿದೆ.
ಹೌದಾ, ನಂಬಿ ನೀವು ನಂಬಿದ್ದೀರಾ?
ಹ್ಞೂ ಸರ್, ನಾವು ನಂಬಿದ್ದೀವಿ, ದೇವರು ಒಳ್ಳೆ ಮಾಡ್ತಾಯಿದ್ದಾರೆ.
ಹಾಂ, ಹೌದಾ, ಸರಿ.
ಹ್ಞೂ ಸರ್.
ಗುಡ್. ಎಲ್ಲಿಂದ ಬಂದಿದ್ದೀರಾ?
ನಾವು ಜಂಬಂಡೆ ಜಂಪಡೆ ಕ್ರಾಸ್.
ಹೌದಾ, ಏನು ಸಮಸ್ಯೆ ಇತ್ತಣ್ಣ?
ನಮಗೆ ಹಿಂಗೆ ಸಾಲ ಸ್ವಲ್ಪ ಅಂಗಡಿಗಳು ವ್ಯಾಪಾರಗಳಿರಲಿಲ್ಲ, ಅದೇ ತೊಂದರೆ ಇತ್ತು, ಅದರಿಂದ ಬರ್ತಾಯಿದ್ದೀವಿ.
ಹಾಂ ಹಾಂ, ಹ್ಞೂ ಹ್ಞೂ, ಹೌದಾ? ಇದು ಎಷ್ಟನೇ ವಾರ ಬರ್ತಾ ಇದ್ದೀರಾ?
ಎರಡನೇ ವಾರ
ಹೆಂಗೆ ಗೊತ್ತಾಯ್ತು ನಿಮ್ಗೆ ಇಲ್ಲಿ ದೇವಸ್ಥಾನ ಐತಂತ ಚಿಕ್ಕದಾಗಿ?
ಇಲ್ಲೇ ಬರ್ತಾಯಿದ್ವಿ, ರೋಡಲ್ಲಿ ಓಡಾಡ್ತಾ ಇದ್ವಿ, ನೋಡ್ತಾ ಇದ್ವಿ.
ಹಾಂ ಹಾಂ, ಓಕೆ ಓಕೆ.
ಅದರಿಂದ ತಿಳ್ಕೊಂಡು ಇವತ್ತು ಗಂಟೆಯಿಂದಲೂ ಬಂದಿದ್ವಿ, ಮತ್ತು ಇವತ್ತು ಬಂದಿದ್ದೀವಿ.
ಹಾಂ, ಹೌದಾ? ಏನು ಅನ್ನಿಸ್ತದೆ ನಿಮಗೆ? ನಂಬಿಕೆ ನಂಬಿಕೆ ಐತಾ?
ನಂಬಿಕೆ ಇದೆ, ಎಲ್ಲಮ್ಮನ ಎಲ್ಲರನ್ನೂ ಕಾಪಾಡ್ತಾಳೆ.
ಕೆಲಸ ಆಗ್ತಾ ಇದೆಯಾ?
ನಮ್ಮ ಮನೆ ದೇವ್ರ ಖಂಡಿತ ನಮ್ದವ್ರ ಕೈ ಬಿಡಲ್ಲ, ಕಾಪಾಡ್ತಾರೆ.
ಹಾಂ ಹಾಂ, ಹಾಂ ಹಾಂ ಹೌದಾ? ಅಂದರೆ ನಿಮ್ಗೇನು ಒಳ್ಳೇದಾಗ್ತಾ ಇದೆ ಅಂತ?
ಆ ಅಮ್ಮನ ನಮ್ದಾಗ್ನಿಂದ ಪರವಾಗಿಲ್ಲ ನಮ್ಗೂ.
ಪರವಾಗಿಲ್ವಾ? ಅಂದರೆ ಜನಗಳು ಬರ್ಬೋದಾ ಇಲ್ಲಿ ನಂಬ್ಕೊಂಡು?
ಬರ್ಬೋದು, ಖಂಡಿತ ಬರ್ಬೋದು.
ಅಲ್ಲ?
ನಂಬಿಕೆ ಅನ್ನೋದು ದೊಡ್ಡದು.
ಹ್ಞೂ ಹ್ಞೂ
ಆ ಅಮ್ಮನ ನಂಬ್ಕೊಂಡು ಬಂದರೆ ಆ ತಾಯಿ ಒಳ್ಳೇದು ಮಾಡೇ ಮಾಡ್ತಾರೆ.
ಅವ್ರ ಕೆಲಸ ಆಗ್ತದೆ, ಈಡೇರ್ತದೆ ಅಲ್ಲ?
ಆಯ್ತು, ಹೌದು. ಹಾಂ.
ಸರಿ ಅಣ್ಣ, thank you, ಧನ್ಯವಾದಗಳು.
ಹೆಂಗೈತಿ ಇವಾಗ?
ಮೂರು ದಿನದಿಂದ ಯಾಕೋ ಹುಷಾರಿಲ್ದಿರ ಆಗೈತೆ ಕೈ ಕೈಯೆಲ್ಲ ನೋವು, ಕಾಲುಗಳು ನೋವು, ಸುಸ್ತು ಕುಸ್ತು ಬಿದ್ದ ಕಾಲುಗಳು.
ಹ್ಮ್ ನನ್ ದಿನ ಹತ್ರ ಬರ್ತಾ ಇದ್ದಾಗ ಇದ್ ಮಾಡೋ ಸಮಯದಾಗ ಬೆಚ್ಚ ಬಿದ್ದ ಕೂತಂಗ ಆಗಿರ್ಬೇಕೆ?
ಹ್ಞೂ ಹ್ಞೂ ನಮ್ಮ ಹಾಂ
ಹಾ, ಇದ್ ಮಾಡಂತ ಸಮಯದಾಗ ಏನೋ ಬಂದಿದಾದಂಗೆ ಇದರಿಂದ ಎದ್ದು ಕುತ್ಕೊಂಡಂಗ ಆಗಿದೆ,
ಹ್ಞೂ ಹ್ಞೂ ಮೂರು ದಿನದಿಂದ ಹಂಗೆ ಆಗಿದೆ.
ನಿಜ ತಾನೇ?
ಹ್ಞೂ
ಇವು ಬಾಧೆ,
ಹ್ಞೂ
ಇನ್ನೂ ಒಂದ್ ಸ್ವಲ್ಪ ಬಾಧೆ ಇರ್ಬೇಕೆ?
ನೋವಮ್ಮ, ಮೈಕೈಯೆಲ್ಲ ನೋವು, ಬೆನ್ನೆಲ್ಲ ನೋವು, ಸುಸ್ತು ಸುಸ್ತು ಸುಸ್ತು, ಊಟ ಮಾಡೋಕ್ಕಾಗ್ತಾಯಿಲ್ಲ.
ದೃಶ್ಯಿತಾಗಿದೆ ಅದು.
ಇಷ್ಟೇಮ್ಮ.
ಕೊಡಲಿ ಇದನ್ನ ಮೂರ್ದೇರೆ ಬೆರೆದ್ರೆ ಸ್ಥಳದಾಗ ಉಳಿದೋಡು ಸರಸ್ವತಿ.
ಹ್ಞೂ
ನೀನು ಹೇಳ್ದಾಗ ಮಾಡ್ತಾ ಇರು, ಹೇಳಿದ್ನಲ್ಲ ಅದು ಮುಡಿ ಕಟ್ಟೋದು ಅದು ಕಟ್ತಾ ಇರು.
ಹಾಂ ಹ್ಞೂ ಹ್ಞೂ
ವಾಸ್ತವನ ಕಡೆ ಸ್ವಲ್ಪ ಮಟ್ಟ ಬಿದ್ದಂಗೈತೆ, ನಿಜನ ಸುಳ್ಳು?
ಹ್ಞೂ ಹ್ಞೂ ಪರವಾಗಿಲ್ಲಮ್ಮ. ನಮ್ಮ ಅತ್ತೆ ಅವನು ಹಂಗೆ ಊಟ ತಿನ್ನೋಕ್ಕಾಗಲ್ಲ, ಜೀರ್ಣ ಆಗಲ್ಲ ಜೀರ್ಣ ಆಗಲ್ಲ ಅಂತ ಇರ್ತಾಳೆ ದಿನ. ಹೊಟ್ಟೆ ನೋವು ಅಂತ.
ಆತ್ಮಕ್ಕೆ ಸೇವನೆ ಮಾಡ್ಸ ಅವಳಕಿದ್ನ ಸರಿ.
ಹಾಂ, ಏನಮ್ಮ ತೊಂದರೆ ನಿಮ್ಮ ಹೆಸರು?
ಅವಳು ಕಾಯಿರಂತ ತೊಂದರೆ ಮಾಡಿಸಿರೋದ್ರಿಂದ ಅವಳು ಸಂಬಂಧಪಟ್ಟವ್ರಿಗಾಗಿರೋದಕ್ಕಿಂತ ಇವಳಿಗಾಗಿದೆ. ಅರ್ಥ ಆಗಿಲ್ಲ?
ಅರ್ಥ ಇಲ್ಲಮ್ಮ.
ಅವಳಿಗೆ ಸಂಬಂಧಪಟ್ಟವ್ರಿಗೆ ಒಂದು ಕೈ ಕೆಲಸ ನಡೆದೈತೆ.
ಏನು ಜಾಸ್ತಿ ಆಗ್ಯದ ಇವಾಗ.
ಸುಮಾರು ದಿನನೇ ಆಗಿದೆ ಅದು ಮಗಿ. ಇಂಥದಿಂದಾಗ ನಾಲ್ಕು ಇಂಥವು ನಾಲ್ಕು ಹೋದ್ವಲ್ಲ ಹಿಂದೆ, ಅದರಿಂದಾನು ಸ್ವಲ್ಪ ತೊಂದರೆ ಕಾಣಿಸ್ತಾನೆ ಇದೆ ಅವಳಕ್ಕ.
ಹ್ಞೂ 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 ಹ್ಞೂನಮ್ಮ.
ನಿಜನಾ ಸುಳ್ಳು? ಇವತ್ತಿನ ದಿನ ಹಿಂದೆ ನಾಲ್ಕು ಹೋಗಿದ್ವು, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಅದರಿಂದಾನು ಸ್ವಲ್ಪ ಸಮಸ್ಯೆ ಕಾಣಿಸ್ತಾನೆ ಐತಿ ಅವಳಕ್ಕ, ಒಂದಲ್ಲ ಒಂದು ಒಂದಲ್ಲ ಒಂದು.
ಹ್ಞೂ
ಅದರಿಂದ ವಾಸ್ತವದಾಗ ಒಂದೊಂದ್ಸತಿ ಇದು ನಡೀತಾ ಐತೆ ತೊಂದರೆಗಳು.
ಹ್ಞೂ ಹ್ಞೂನಮ್ಮ.
ನಿಜನಾ? ಅದನ್ನ ಸೇವನೆ ಮಾಡಿಸು ಸರಿಗ್ತಿಲ್ಲ.
ಹ್ಞೂ ಹ್ಞೂ.
ಅವ ನಂದು
ಏನಾ
ಅವ್ರದ್ದು ಹೆಂಗೆ ಅಂತ
ಎಷ್ಟು ಮಾಡ್ದೆ ನಾನು ಹೇಳಿದ್ದು?
ಇವತ್ತು ಸೇರಿದ್ರೆ ಎರಡು ಆಗ್ತೈತೆ.
ಬಾ ನಾಗರತ್ನ.
ಇವತ್ತಿನ್ನ ಮಾಡಿಲ್ಲ.